ನಿಮ್ಮ ದಾಂಪತ್ಯ ಜೀವನದಲ್ಲಿ ಏನಾದರೂ ಸಣ್ಣ ಪುಟ್ಟ ಜಗಳಗಳು ನಡೆಯುತ್ತಿವೆಯಾ? ಹೃದಯದಲ್ಲಿ ನೋವು, ಅಸಹನೆಯ ಅನಿಸಿಕೆ ಅಥವಾ ದೂರವಾಗುತ್ತಿರುವ ಅನುಭವವಿದೆಯಾ? ಈ ಇಪ್ಪತ್ತು ಸೂತ್ರಗಳನ್ನು ಪಾಲಿಸಿದರೆ ನಿಮ್ಮ ಸಂಬಂಧವನ್ನು ಸುಖಮಯವಾಗಿಸಿಕೊಳ್ಳಬಹುದು. ಈ ವಿಡಿಯೋದಲ್ಲಿ ನಾವು ಪತಿ ಪತ್ನಿಯ ಜಗಳಗಳನ್ನು ಹೇಗೆ ಕಡಿಮೆ ಮಾಡಬಹುದು, ಶಾಂತಿಗೆ ಏನು ಸೂತ್ರಗಳು, ಪ್ರೀತಿಯನ್ನು ಹೇಗೆ ಪುನಃ ಜೀವಂತಗೊಳಿಸಬಹುದು ಎಂಬ ಮಹತ್ವದ ವಿಷಯಗಳನ್ನು ಚರ್ಚಿಸುತ್ತೇವೆ. ಒಂದು. ಪರಸ್ಪರ ಗೌರವವನ್ನು ಬೆಳೆಸಿಕೊಳ್ಳಿ. ಪತಿ ಪತ್ನಿ ಇಬ್ಬರು ಪರಸ್ಪರ ಗೌರವ ನೀಡಿದಾಗ ಸಂಬಂಧವು ಬಲವಂತರಾಗುತ್ತದೆ. ತಿರಸ್ಕಾರ ಅಥವಾ ಅಪಮಾನ ಜಗಳವನ್ನು ಹೆಚ್ಚಿಸಬಹುದು. ಎರಡು. ಪ್ರೀತಿ ಮತ್ತು ಸ್ನೇಹದ ಭಾವನೆ ಮೈಗೂಡಿಸಿ. ಗಂಡ ಹೆಂಡತಿ ಅರ್ಥಪೂರ್ಣ ಸಂಬಂಧವನ್ನು ಬೆಳೆಸಲು ಸ್ನೇಹ ಮತ್ತು ಪ್ರೀತಿಯು ಮುಖ್ಯ. ಪ್ರತಿದಿನ ಒಂದಿಷ್ಟು ಸಮಯ ಪರಸ್ಪರ ಸಂಭಾಷಣೆ ಮಾಡಲು ಕಟ್ಟಿಹಾಕಿ. ಮೂರು. ಶಾಂತಿ ಹಾಗೂ ಸಹನಶೀಲತೆ. ಜಗಳಗಳು ತಕ್ಷಣ ಪರಿಹಾರವಾಗುವುದಿಲ್ಲ. ಧೈರ್ಯ, ಸಹನಶೀಲತೆ ಮತ್ತು ಶಾಂತಿ ಇದ್ದರೆ ವಾಸ್ತವವಾದ ಪರಿಹಾರಗಳನ್ನು ಕಂಡುಕೊಳ್ಳಲು ಸಾಧ್ಯ. ನಾಲ್ಕು. ಅಹಂಕಾರ ತ್ಯಜಿಸಿ. ಹೃದಯವಂತಿಕೆಯಿಂದ ನಡೆದುಕೊಳ್ಳಿ. ಸಂಬಂಧದಲ್ಲಿ ಅಹಂಕಾರ ದೊಡ್ಡ ಶತ್ರು. ಕ್ಷಮಿಸುವ ಶಕ್ತಿ ಬೆಳೆಸಿ ಮತ್ತು ಅಹಂಕಾರಕ್ಕೆ ಜಾಗ ನೀಡದಿರಿ. ಐದು. ನಿರೀಕ್ಷೆಗಳನ್ನು ಸನಿ ಸರಿಯಾಗಿ ನಿರ್ವಹಿಸಿ. ತಾವು ಇಚ್ಛಿಸುವ ಎಲ್ಲ ವಿಷಯಗಳು ಗಂಡ ಅಥವಾ ಹೆಂಡತಿ ಪೂರೈಸುತ್ತಾರೆ ಎಂಬ ನಿರೀಕ್ಷೆ ಬೇಡ. ಅವರ ಅಸ್ತಿತ್ವವನ್ನು ಗೌರವಿಸಿ. ಆರು. ಧಾರ್ಮಿಕ ಪ್ರಾರ್ಥನೆ ಮತ್ತು ಪೂಜಾ ವಿಧಾನಗಳು. ಒಟ್ಟಿಗೆ ಪೂಜೆ ಮಾಡಿ, ದೇವರ ಸ್ಮರಣೆ ಮಾಡಿ. ಇದು ಮನಸ್ಸಿಗೆ ಶಾಂತಿ ನೀಡುತ್ತದೆ ಹಾಗೂ ದಾಂಪತ್ಯ ಜೀವನವನ್ನು ಬಲಪಡಿಸುತ್ತದೆ. ಈ ರೀತಿಯ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಹಾಗೆ ವಿಡಿಯೋ ಕೊನೆಯವರೆಗೆ ನೋಡಿ. ನಿಮ್ಮ ದಾಂಪತ್ಯ ಸುಖಮಯವಾಗಿರುತ್ತೆ.
ಏಳು. ಹೃದಯಪೂರ್ವಕ ಮಾತುಕತೆ. ಸಂಪರ್ಕ ಕೊರತೆ ಸಮಸ್ಯೆ ಹೆಚ್ಚಿಸುತ್ತದೆ. ದಿನನಿತ್ಯ ಹತ್ತು ನಿಮಿಷವಾದರೂ ಒಬ್ಬರೊಂದಿಗೆ ಪ್ರಾಮಾಣಿಕವಾಗಿ ಮಾತನಾಡುವುದು ಇತ್ಯಾದಿ. ಎಂಟು. ಹಾಸ್ಯಭರಿತ ಮನೋಭಾವ ಬೆಳೆಸಿಕೊಳ್ಳಿ. ಹಾಸ್ಯ ನಿಮ್ಮ ಸಂಬಂಧವನ್ನು ಹಗುರವಾಗಿಸುತ್ತದೆ. ತೀರ್ಮಾನಾತ್ಮಕ ಸಂದರ್ಭದಲ್ಲಿ ಗಂಭೀರ ಮಾತಿಗಿಂತ ಸೌಮ್ಯತೆ ಉತ್ತಮ. ಒಂಬತ್ತು. ಪರಸ್ಪರ ನಂಬಿಕೆ ಮೂಡಿಸಿ. ನಂಬಿಕೆಯೇ ಸಂಬಂಧದ ಅಡಿಪಾಯ. ಅಪನಂಬಿಕೆಯೇ ಮನಸ್ಸಿಗೆ ನೋವು ತರುವುದು. ಹತ್ತು. ಪುನರ್ಪರಿಗಣನೆ ಮತ್ತು ಕ್ಷಮಿಸುವ ಮನೋಭಾವ. ತಪ್ಪುಗಳನ್ನು ಒಪ್ಪಿಕೊಂಡು ಪರಸ್ಪರ ಕ್ಷಮಿಸುವ ಅಭ್ಯಾಸವಿರಲಿ. ಹನ್ನೊಂದು. ಹಣಕಾಸಿನ ವ್ಯವಹಾರದಲ್ಲಿ ಸ್ಪಷ್ಟತೆ ಇರಲಿ. ಹಣದ ವಿಚಾರದಲ್ಲಿ ಗಂಭೀರ ಸಂಭಾಷಣೆ ಮಾಡಬೇಕು. ಹನ್ನೆರಡು. ಇತರರ ಹಸ್ತಕ್ಷೇಪ ತಡೆಯಿರಿ. ನಿಮ್ಮ ಸಂಬಂಧ ಹಾಳು ಮಾಡುವವರ ಮಾತುಗಳಿಗೆ ಅರ್ಥ ನೀಡಬೇಡಿ. ಹದಿಮೂರು. ಸಂಬಂಧದೊಳಗೆ ಹೊಸತನ ತರಲು ಪ್ರಯತ್ನಿಸಿ. ಸುತ್ತಮುತ್ತ ಪ್ರವಾಸ, ಹೊಸ ಗಿಫ್ಟ್, ವಿಶೇಷ ದಿನಾಚರಣೆಗಳು ಸಂಬಂಧಕ್ಕೆ ಮರುಜೀವ ನೀಡಬಹುದು. ಹದಿನಾಲ್ಕು. ಜೀವನ ಪಾಠಗಳನ್ನು ಒಟ್ಟಿಗೆ ಕಲಿಯಿರಿ. ಧರ್ಮಗ್ರಂಥಗಳು, ಜೀವನ ಚರಿತ್ರೆಗಳನ್ನು ಓದಿ ಒಟ್ಟಿಗೆ ಬೆಳೆಯಿರಿ. ಹದಿನೈದು. ಸಂಗಾತಿಯ ವೈಶಿಷ್ಟ್ಯವನ್ನು ಗುರುತಿಸಿ. ಅವರ ಶಕ್ತಿಯನ್ನು, ನೈಸರ್ಗಿಕ ಗುಣಗಳನ್ನು ಅರಿತು ಪ್ರೋತ್ಸಾಹಿಸಬೇಕು. ಹದಿನಾರು. ಹಾರ್ಮೋನಿಯಸ್ ಲೈಫ್ಸ್ಟೈಲ್ ರೂಪಿಸಿ. ಸಂಯಮ, ಆರೋಗ್ಯ, ಒಗ್ಗೂಡಿದ ಜೀವನ ಶೈಲಿ ಸಂಬಂಧ ಸುಸ್ಥಿರಗೊಳ್ಳಲು ಸಹಾಯ ಮಾಡುತ್ತದೆ. ಹದಿನೇಳು. ಮನಃಶಾಂತಿ ನೀಡುವ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಿ. ಧ್ಯಾನ, ಯೋಗ, ಪ್ರಾರ್ಥನೆ ಇವು ಕುಟುಂಬದ ಶಾಂತಿಗೆ ಸಹಾಯ ಮಾಡಬಹುದು. ಹದಿನೆಂಟು. ಕುಟುಂಬದ ಹಿತವನ್ನು ಪ್ರಮುಖಗೊಳಿಸಿ. ಎಲ್ಲ ನಿರ್ಧಾರಗಳಿಗೂ ಕುಟುಂಬದ ಹಿತವೇ ಕೇಂದ್ರ ಬಿಂದುವಾಗಿರಲಿ. ಹತ್ತೊಂಬತ್ತು.
ಪರಸ್ಪರ ಕೊಡುಗೆ ತೆಗೆದುಕೊಳ್ಳುವ ಮನೋಭಾವ ಬೆಳೆಸಿ. ಪ್ರೀತಿಯ ಸ್ವರೂಪ ಕೊಡುಗೆ ಮತ್ತು ಸಹಕಾರ. ಅದರಿಂದಾಗಿ ದಾಂಪತ್ಯದ ಬಂಧ ಹೆಚ್ಚು ಗಟ್ಟಿಯಾಗುತ್ತದೆ. ಇಪ್ಪತ್ತು. ಜೀವನದ ಆಶಯವನ್ನು ಒಟ್ಟಿಗೆ ಕಟ್ಟಿಕೊಳ್ಳಿ. ಸಂಸಾರ ಧರ್ಮವನ್ನು ಪರಸ್ಪರ ಬೆಂಬಲಿಸುತ್ತಾ ಸಾಗಿಸುವುದು ಮುಖ್ಯ. ಸಿಗೋಣ ಮುಂದಿನ ಉಪಯುಕ್ತ ಮಾಹಿತಿಯೊಂದಿಗೆ. ಧನ್ಯವಾದಗಳು.